ಈಗ ಪರಿಸ್ಥಿತಿ ಕಂಪ್ಲೀಟಾಗಿ ನಿಯಂತ್ರಣದಲ್ಲಿದೆ. ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಎಲ್ಲ ಸೂಕ್ಷ್ಮ ಪ್ರದೇಶಗಳಲ್ಲಿ ಎಲ್ಲ ಗಸ್ತು ಮಾಡ್ತಾ ಇದ್ದಾರೆ. ಏನು ಹಾನಿಯಾಗಿತ್ತು ಅದನ್ನೆಲ್ಲ ಕ್ಲಿಯರ್ ಮಾಡೋ ಕೆಲಸನ ಸಹಿತ ನಾವು ಮಾಡಿದ್ದೀವಿ. ಜನ ಟೋಟಲ್ ಆಗಿ ನಾರ್ಮಲ್ ಆಗಿ ಓಡಾಡ್ತಾ ಇದ್ದಾರೆ. ಈಗಾಗಲೇ ನಾವು ನಿಷೇಧಾಜ್ಞೆ ಜಾರಿ ಮಾಡಿದ್ದೀವಿ. ಸ್ಕೂಲು ಕಾಲೇಜುಗಳು ಸಹಿತ ಇವತ್ತು ರಜೆ ಘೋಷಣೆ ಮಾಡಲಾಗಿದೆ. ಯಾರು ಕಿಡಿಗೇಡಿಗಳು ನಿನ್ನೆ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದರು ಅವರನ್ನು ಐಡೆಂಟಿಫೈ ಮಾಡಿ ಅವರನ್ನು ದಸ್ತಗಿರಿ ಮಾಡುವ ಕಾರ್ಯ ನಡೀತಾ ಇದೆ. ಇದುವರೆಗೆ ಒಟ್ಟು ನಲವತ್ತಾರು ಜನರನ್ನು ನಾವು ನಮ್ಮ ವಶದಲ್ಲಿ ತೆಗೆದುಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ. ಇನ್ನಷ್ಟು ಜನರನ್ನು ನಾವು ಪತ್ತೆ ಮಾಡುವ ಕೆಲಸ ಮುಂದುವರೆದಿದೆ.
ಸರ್, ಎಷ್ಟು ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಬೈಕ್ಗಳು ಮಾಡುವಂತ?
ಟೋಟಲ್ ಏಳು ಬೈಕ್ ಸುಟ್ಟಿದೆ ಮತ್ತು ಒಂದು ಆರು ಅಂಗಡಿಗಳು ಕಂಪ್ಲೀಟಾಗಿ ಸುಟ್ಟಿದೆ. ಸಣ್ಣ ಪುಟ್ಟ ಅಂಗಡಿಗಳು. ಇನ್ನು ಕೆಲವು ಅಂಗಡಿಗಳಿಗೆ ಸಣ್ಣ ಪುಟ್ಟ ಕಲ್ಲು ಹೊಡೆದಿದ್ದಿರ್ಬೋದು, ಗ್ರಿಲ್ ಮುರಿದಿದ್ದಿರ್ಬೋದು, ಈ ಥರದ್ದು ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದೆ. ಅದೇ ಥರ ಕೆಲವೊಂದು ಬೈಕ್ಗಳಿಗೆ ಸಣ್ಣ ಪುಟ್ಟ ಕೆಡವಿ ಕೆಳಗಡೆ ಕೆಡವಿದಿರ್ಬೋದು, ಸಣ್ಣ ಗ್ಲಾಸ್ ಮಿರರ್ ಹೊಡೆದಿರ್ಬೋದು, ಈ ಥರ ಸಣ್ಣ ಪುಟ್ಟ ಎಲ್ಲ ಸೇರಿ ಒಂದು ಹದಿನೈದು ಬೈಕ್ಗಳಿಗೆ ಒಟ್ಟು ಒಟ್ಟಾರೆಯಾಗಿ ಹಾನಿಯಾಗಿದೆ. ಒಂದು ಕಾರು, ಇಂಡಿಕಾ ಕಾರಿಗೆ ಒಂದು ಹಾನಿಯಾಗಿದೆ.
ಸರ್, ಕೆಲ ಪೊಲೀಸರಿಗೂ ಕೂಡ ಗಾಯ ಆಗಿದೆ ಅಂತ ಹೇಳ್ತಿದ್ದಾರೆ.
ಇಲ್ಲ, ಇಬ್ಬರು ಪೊಲೀಸ್ ಸಿಬ್ಬಂದಿಯವರಿಗೆ ಒಂದು ಸಣ್ಣ ಪ್ರಮಾಣದಲ್ಲಿ ಗಾಯ ಆಗಿದೆ. ಅವರು ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ. ಪಬ್ಲಿಕ್ಗೆ ಯಾವುದೇ ಗಾಯ ಆದ ಬಗ್ಗೆ ಯಾವುದೂ ಮಾಹಿತಿ ಇದುವರೆಗೂ ಬಂದಿಲ್ಲ. ಯಾರಾದರೂ ಎಮ್ ಎಲ್ ಸಿ ಬಂದರೆ ಅಂಥವ್ರದ್ದು ಸಹಿತ ನಾವು ಕಂಪ್ಲೇಂಟ್ ಅನ್ನು ತೆಗೆದುಕೊಳ್ತೀವಿ.
ಇದು ಇದುವರೆಗೆ ಯಾರು ದೂರು ಕೊಟ್ಟಿಲ್ಲ ಸರ್.
ಒಂದಷ್ಟು ಕುಟ್
ಇದು ಇದುವರೆಗೆ ಯಾರು
ಒಂದಷ್ಟು ಕುಟುಂಬಸ್ಥರು ಠಾಣೆ ಮುಂದೆ ಬಂದಿದ್ರು ಬೆಳಿಗ್ಗೆ.
ಅದೇ ಅವರು ಅವರ ಸಂಬಂಧಿಕರು ಮಕ್ಕಳನ್ನ ಎಲ್ಲ ಕರ್ಕೊಂಡು ಬಂದಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ ಅಂತೇಳಿ ಅವರಿಗೆ ನಾವು ಹೇಳಿದ್ದೀವಿ. ವಿಚಾರಣೆ ನಡೀತಾ ಇದೆ. ಅವರು ಭಾಗಿಯಾಗಿದ್ದರೆ ಅವ್ರನ್ನ ಮಾತ್ರ ನಾವು ಅದರಲ್ಲಿ ದಸ್ತಗಿರಿ ಮಾಡ್ತೀವಿ. ಒಂದು ವೇಳೆ ಭಾಗಿಯಾಗಿಲ್ಲ ಅಂತಂದರೆ ಅವ್ರನ್ನ ನಾವು ಬಿಟ್ಟು ಕಳಿಸ್ತೀವಿ ಅಂತೇಳಿ ಹೇಳಿದ್ದೀವಿ. ಅದರದ್ದು ನಾವು ವೆರಿಫೈ ಮಾಡೋ ಕೆಲಸ ನಡೀತದೆ.
ಸರ್,
ಇವಾಗ ನಲ್ವತ್ತಾರು ಮಂದಿನೂ ಕೂಡ ಬಂಧನ ಆಗಿರೋದು ಸರ್ ವರ್ಷಕ್ಕೆ.
ಇಲ್ಲ ಇಲ್ಲ, ವಶದಲ್ಲಿದ್ದಾರೆ, ಎನ್ಕ್ವೈರಿ ಆಗ್ತಾ ಇದೆ. ಆದಮೇಲೆ ನಾವು ಯಾರ್ಯಾರ್ದು ಕಂಡು ಬರ್ತದೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ.
ಸರ್, ರಾತ್ರಿ ತಾವು ತಿಳಿಸಿದ್ರ ಏನು ಸರ್ ಪ್ರಮುಖವಾಗಿ ಈ ಇಂಥ ಪರಿಸ್ಥಿತಿ ಉದ್ಭವ ಕಾರಣ ಏನಾಯ್ತು ಸರ್?
ಅದೇ ಆ ಒಂದು ಏನೋ ಒಂದು ಸೂಕ್ಷ್ಮ ಸ್ಥಳದಲ್ಲಿ ಈ ಒಂದು ಪ್ರೊಸೆಷನ್ ಹೋದಾಗ ಅಲ್ಲಿ ಒಂದು ಐದರಿಂದ ಏಳು ನಿಮಿಷ ಅದೇ ಒಂದು ಸ್ಥಳದಲ್ಲಿ ನಿಂತು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇನ್ನೊಂದು ಗುಂಪಿನವ್ರು ಬಂದು ಇಲ್ಲಿ ಮಾಡೋದು ಬೇಡ, ನೀವು ಮುಂದೆ ಹೋಗಿ ಅಂತ ಹೇಳ್ತಾರೆ. ಆವಾಗ ಅವರು ವಾಗ್ವಾದ ಆಗ್ತದೆ ಎಲ್ಲ ಪ್ರೊಸೆಷನ್ ಇಲ್ಲದಿದ್ದರು ಮತ್ತು ಪಕ್ಕದಲ್ಲಿದ್ದವ್ರ ಮೇಲೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಪೊಲೀಸ್ನವ್ರು ಇಂಟರ್ಫಿಯರ್ ಆಗ್ತಾರೆ. ಆಗಿ ಎಲ್ಲರನ್ನೂ ಅಲ್ಲಿಂದ ಡಿಸ್ಪರ್ಸ್ ಮಾಡ್ತಾರೆ. ಮಾಡಿದ್ಮೇಲೆ GaneshaProcession ಇಲ್ಲಿದ್ದವರು ಪೊಲೀಸ್ ಠಾಣೆ ಕಡೆ ಬಂದು ನಮ್ಮ ಪೊಲೀಸ್ನವರು ನಮಗೆ ನೀವು ಹೊಡೆದಿದ್ದೀರಿ, ನಮಗೆ ಅಲ್ಲಿ ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಅಂತೇಳಿ ನೀವು ರಿಸ್ಟ್ರಿಕ್ಷನ್ ಹಾಕಿದಿರಿ ಅಂತೇಳಿ ಪೊಲೀಸ್ ಮೇಲೆ ಬ್ಲೇಮ್ ಮಾಡ್ಕೊಂತ ಪೊಲೀಸ್ ಸ್ಟೇಷನ್ ಮುಂದೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ನಾವು ಅವ್ರಿಗೆಲ್ಲ ಮಾತಾಡಿ ಈ ಥರ ಇದೆ ಅಂತೇಳಿ ಹೇಳಿ ಅದೊಂದು ಗಣೇಶ ವಿಸರ್ಜನೆ ಮಾಡೋಕ್ಕೊಂದು ಅವಕಾಶ ಮಾಡಿಕೊಡ್ತೀವಿ. ಬಟ್ ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಜನ ಸೇರ್ ಸೇರ್ಕೋತಾರೆ. ಎರಡು ಕಡೆ ಗುಂಪಿನಲ್ಲಿ ಹೆಚ್ಚಿನ ಜನ ಸೇರಿಕೊಂಡು ಕಲ್ಲು ತೂರಾಟ ಮಾಡ್ತಾರೆ. ಬಟ್ ಆ ಒಂದು ಗುಂಪಿನವರು ಆ ಸೈಡ್ ಇದ್ರು, ಇನ್ನೊಂದು ಗುಂಪಿನವರು ಈ ಸೈಡ್ ಇದ್ರು. ಯಾವುದೇ ರೀತಿಯಿಂದ ಕ್ಲಾಶ್ ಆಗಿಲ್ಲ. ಆ ದೂರಿಂದ ಅವರು ಕಲ್ಲು ಎಸೆದ್ರು, ಇವರು ಈ ಕಡೆ ಕಲ್ಲು ಎಸೆದ್ರು. ಅದಾದ್ಮೇಲೆ ಪೊಲೀಸ್ನವ್ರು ಯಾವಾಗ ಅವ್ರನ್ನ ಚದುರಿಸಿದ್ರು, ಹೋಗುವಾಗ ಆ ದಾರಿ ಮಧ್ಯದಲ್ಲಿ ಏನೋ ಬೈಕ್ ನಿಲ್ಸಿದ್ರು, ಅಂಗಡಿಗಳಿದ್ದು, ಅಲ್ಲಿ ಬೆಂಕಿಯನ್ನು ಹಾಕೊಂತ ಅವರು ಹೋದ್ರು. ಆ, ಒಂದು ಹತ್ತು ಗಂಟೆ ಸಮಯಕ್ಕೆ ನಾವು ಕಂಪ್ಲೀಟ್ ಆಗಿ ನಮ್ಮ ಹತೋಟಿಗೆ ಪರಿಸ್ಥಿತಿಯನ್ನು
ಸರ್, ಗ- ಗಣ-
ಸರ್, ಸದ್ಯ ಎಷ್ಟು ಎಷ್ಟು ಜನನ ಅರೆಸ್ಟ್ ಮಾಡಿದ್ದೀರಾ ಮತ್ತೆ ಪ್ರೋಸೆಸ್ ಏನು ಸರ್ ಅಂತ?
ಹೇಳಿದ್ರಲ್ಲ
ಅಂದ್ರೆ ಸಿಸಿಟಿವಿ ಕ್ಯಾಮೆರಾ ಅದರದ್ದು ಮಾಡ್ತಿದ್ದೀರಾ?
ಇದು ಅದ ಮಾಡ್ತಾ ಇದ್ವಿ. ಸಿ ಸಿ ಟಿವಿ ಮತ್ತು ವಿಡಿಯೋ ಫುಟೇಜ್ ಎಲ್ಲ ಕಲೆಕ್ಟ್ ಮಾಡಿದ್ವಿ. ಅದರದ ಆಧಾರದಲ್ಲಿ ತನಿಖೆ.
ಸರ್, ಅಂದ್ರೆ ಗಣೇಶ ಮೆರವಣಿಗೆ ಅಲ್ಲಿ ಹೋಗ್ಬಾರ್ದು ಅನ್ನೋದು ಅನ್ನುವಂಥದ್ದೇ ಅವರ ಆಗ್ರಹ ಆಗಿತ್ತ ಏನು ಅಂತ?
ಇಲ್ಲ, ಅಲ್ಲಿ ಪ್ರತಿ ಸಲನೂ ಆ ರೂಟ್ನಲ್ಲಿ ಹೋಗ್ತಾರೆ. ಆದ್ರೆ ಅಲ್ಲಿ ಸಾಕಷ್ಟು ಸಮಯ ಅಲ್ಲೇ ನಿಂತ್ಕೊಂಡು ಇವರು ಡ್ಯಾನ್ಸ್ ಮಾಡ್ತಾ ಇದ್ರು, ಮುಂದೆ ಹೋಗ್ಲಿಲ್ಲ ಅಂತೇಳಿ ಅವರು ಫಸ್ಟ್ ಕಂಪ್ಲೇಂಟ್ ಮಾಡ್ತಾರೆ. ಇವರು ಇಲ್ಲ ನಾವು ಹೋಗ್ತೀವಿ, ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತೇಳಿ ಇವರು.
ಸರ್, ಈ ಬಾರಿ ಅಲ್ಲಿ ಹೋಗೋದಕ್ಕೆ ಪರ್ಮಿಷನ್ ಕೊಟ್ಟಿದ್ರ ಸರ್? ಅನುಮತಿ ಪಡ್ಕೊಂಡಿದ್ರ ಅಥವಾ ಹೇಗೆ
ಇಲ್ಲ, ಪ ಅನುಮತಿ ಎಲ್ಲ ಆಗಿತ್ತು. ಅದು ನಾರ್ಮಲ್ ರೂಟ್ ಇದ್ದಿದ್ರಿಂದ ಅಲ್ಲೇನೋ ನಾವು ರಿಸ್ಟ್ರಿಕ್ಷನ್ ಇರಲಿಲ್ಲ.
ಸರ್? ಸರ್ ಕೆಲವು ಕಡೆ
ಆದ್ರೂ ಸಹಿತ ನಾವು ಹೇಳಿದ್ವಿ ಅವರಿಗೆ, ಸೂಕ್ಷ್ಮ ಪ್ರದೇಶ ಇದೆ, ಅದನ್ನ ಅವಾಯ್ಡ್ ಮಾಡಂತೇಳಿ ಹೇಳಿದ್ವಿ. ಬಟ್ ಅವರು ಜನ ಎಲ್ಲ ಸೇರಿದಾಗ ಇಲ್ಲ ನಾವು ಅಲ್ಲಿ ಹೋಗಿ ಜಸ್ಟ್ ಯೂ ಟರ್ನ್ ಮಾಡ್ಕೊಂಡ್ ಬರ್ತೀವಿ ಅಂತೇಳಿ ಹೇಳ್ತಾರೆ.
ಸರ್, ಹಿಂದೆಯೂ ಕೂಡ ಅದೇ ಸ್ಥಳದಲ್ಲಿ ಕೂಡ ಗಲಾಟೆಗಳಾಗಿತ್ತು ಸರ್.
ಇಲ್ಲ, ನಾವು ಅದನ್ನು ಸಹಿತ ನಾವು ಮಾಹಿತಿ ಕಲೆ ಹಾಕಿದ್ವಿ. ಹಿಂದೆ ಏನೋ ಆ ಜನ ಸೇರ್ಕೊಂಡಿದ್ರು ಆ ಕಡೆನೂ, ಅವಾಗ ನಮ್ಮ ಪೊಲೀಸ್ನವರು ಅವ್ರನ್ನ ಮುಂದೆ ಕಳಿಸಿದ್ದಾರೆ. ಅಷ್ಟು ಬಿಟ್ರೆ ಯಾವ್ದು ಗಲಾಟೆ ಆಗಿರಲಿಲ್ಲ.
ಸರ್, ಕೋಮು ಸೂಕ್ಷ್ಮ ಪ್ರದೇಶ ಈ ಸರ್ಕಲ್, ಆದ್ರೂ ಕೂಡ ಪೊಲೀಸರು ಅಲ್ಲಿ ಸೂಕ್ತ ಬಂದೋಬಸ್ತ್ ಕೈಗೊಳ್ಳಿಲ್ಲ, ಹಂಗಾಗಿ ಇಷ್ಟು ದೊಡ್ಡ
ಇಲ್ಲ ನೋಡಿ, ನಿನ್ನೆ ನಮ್ಮ ಜಿಲ್ಲೆಯಲ್ಲಿ ಒಂದು ನಾಲ್ಕು ನೂರು ಕಡೆ ಒಂದು ಪ್ರೊಸೆಷನ್ ಇತ್ತು. ಐದನೇ ದಿನದ ಇಂಪಾರ್ಟೆಂಟ್ ಗಣಪತಿ. ಹಂಗಾಗಿ ಎಲ್ಲಾ ಕಡೆನೂ ಸಹಿತ ಸಿಬ್ಬಂದಿಗಳನ್ನ ನಾವು ಬೇರೆ ಬೇರೆ ಕಡೆ ಎಲ್ಲ ಹಾಕಿದ್ವಿ. ಆ ನಮ್ಮ ಎಲ್ಲಾ ತಾಲೂಕಾ ಪ್ಲೇಸ್ನಲ್ಲಿ ಇತ್ತು, ಕೆಲವೊಂದು ಹಳ್ಳಿಗಳಲ್ಲಿ ಸಹಿತ ಇಂಪಾರ್ಟೆಂಟ್ ಇತ್ತು. ನಾಲ್ಕುನೂರು ಜನರ ಸಂಖ್ಯೆ ಅಷ್ಟಿದ್ದಾಗ ನಾವು ಒಂದೇ ಕಡೆ ಜಾಸ್ತಿ ಫೋರ್ಸ್ ಅನ್ನ ಕೊಡಕ್ಕಾಗಲ್ಲ. ಆದ್ರೂ ಸಹಿತ ಒಂದು ಕೆ ಎಸ್ ಆರ್ ಪಿ ಇಲ್ಲಿ ಇಬ್ರು ಇನ್ಸ್ಪೆಕ್ಟರ್ ಒಂದು ಬಂದೋಬಸ್ತ್ ಎಲ್ಲ ಮಾಡಿದ್ವಿ. ಆ ಅಚಾನಕ್ ಆಗಿ ಜನ ಜಾಸ್ತಿ ಸೇರಿದ್ರಿಂದ ಈ ಒಂದು ಇನ್ಸಿಡೆಂಟ್.
ಸರ್, ಅಂದ್ರೆ ಕೆಲವು ಕಡೆ ಪೆಟ್ರೋಲ್ ಬಾಂಬ್ಗಳನ್ನ ಹಾಕುವಂಥದ್ದು, ತಲ್ವಾರ್ ಪ್ರದರ್ಶನ ಮಾಡಿ ಅದೇನು ಪ್ರೀ
ಇಲ್ಲ
ಬಾಟಲ್ಗಳೆಲ್ಲ ಸಿಕ್ಕಿರುವಂತದ್ದು.
ಪ್ಲಾನ್ ಅನ್ಸುತ್ತಾ ಸರ್?
ಇಲ್ಲ ಅದನ್ನೆಲ್ಲ ನಾವು ನೋಡ್ತಾ ಇದೀವಿ. ಅದು ವಿಡಿಯೋ ಫುಟೇಜ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಅದು ಮುಂದಿನ ಕ್ರಮ ಕೈಗೊಳ್ತೀವಿ.
ಸರ್, ಈಗ ಬಂಧನ ಆಗಿರೋದ್ರಲ್ಲಿ ಅಂದ್ರೆ ಏನು ತಗೊಂಡಿದ್ರೆ ಅದ್ರಲ್ಲಿ ಯಾರು ಹೊರಗಿನವ್ರು ಇದಾರೆ ಸರ್, ಬೇರೆ ಜಿಲ್ಲೆಯವರು?
ಇಲ್ಲ ಇಲ್ಲ ಆಲ್ಮೋಸ್ಟ್ ಎಲ್ಲ ಇಲ್ಲ ಇರೋದು ಲೋಕಲ್ಸ್ ಎಲ್ಲ.
ಅಲ್ಲ, ಕೆಲವು ಮಹಿಳೆಯರು ಹೇಳ್ತಾರೆ ನಾವು ಮೈಸೂರವ್ರು ಇದ್ವಿ, ನಮ್ಮನ್ನ ಬಂದು ಕರ್ಕೊಂಡ್ ಬಂದಿದ್ದಾರೆ ಅಂತ, ಆ ಥರದ.
ಇಲ್ಲ, ಅದನ್ನ ನಾವು ವೆರಿಫೈ ಮಾಡ್ತಾ ಇದೀವಿ. ಅವ್ರದ್ದು ಏನೇನಿದೆ ಅವ್ರ ಹೆಸರು ಕೊಟ್ಟಿದ್ದಾರೆ, ಅದನ್ನೆಲ್ಲ ವೆರಿಫೈ
ಬಂದಿ ಬಂಧಿತರ ಮೇಲೆ ಏನಾದ್ರು ರೌಡಿ ಶೀಟರ್ ಮತ್ತೆ ಈ ತರ ಕೇಸ್ಗಳೇನಾದ್ರು ಇತ್ತ ಹಿಂದೆ ಅಂತ ಹೇಳಿ?
ಮುಂದಿನ ಹಂತದಲ್ಲಿ ಅದೆಲ್ಲ ಆಗ್ತದೆ.
ಅಲ್ಲ, ಹಿಂದೆ ಇತ್ತ ಅಂತ ಹೇಳಿ ಸರ್.
ಇಲ್ಲ, ಅದು ಯಾವುದು ಇಲ್ಲ. ಆ, ಕೆಲವೊಬ್ಬರ ಮೇಲೆ ಇರ್ಬೋದು, ಇನ್ನೂ ಅದನ್ನು ಚೆಕ್ ಮಾಡಬೇಕಾಗಿದೆ. ಯಾರ ಮೇಲೆ ಇತ್ತು ಅನ್ನೋದ್ರ ಬಗ್ಗೆ ಮಾಡ್ತೀವಿ. ಮತ್ತು ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಕಠಿಣ ಕ್ರಮ ಏನು ಜರುಗಿಸ್ಬೇಕು ಅದನ್ನೆಲ್ಲ ಮಾಡ್ತೀವಿ. Thank you.
Okay.